ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದೀರಾ? ಸೊ ಇವಾಗ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಚಂದ ನಿದ್ದೆ ಬಂತು ನೈಟು. ನೆಕ್ಸ್ಟ್ ಏನು ಪ್ಲ್ಯಾನ್ಸ್, ಇವಾಗ ಎಲ್ಲಿಗೆ ಹೋಗಬೇಕು ಏನು ಇನ್ನೂ ಡಿಸೈಡ್ ಮಾಡಿಲ್ಲ, ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ ನೋಡೋದ ಏನೆಲ್ಲ ಆಗುತ್ತೆ ಅಂತ. Stay tuned.
Morning breakfast dosa ಮತ್ತು ಚಟ್ನಿ ಮಾಡಿದ್ದಾರೆ. ದೋಸೆ ಚಟ್ನಿ ಮಾಡಿ ತಿನ್ನಬೇಕು ಇವಾಗ ದೋಸೆ ಚಟ್ನಿನ.
ಅವ್ರ ಮನೆ ಬ್ಯಾಕ್ ಸೈಡು ಫುಲ್ಲು ತೆಂಗಿನ ತೋಟ ಎಲ್ಲ ಹಾಕಿದ್ದಾರೆ. ತೆಂಗಿನ ಮರ ಎಲ್ಲ ತುಂಬ ಬೆಳೆಸಿದ್ದಾರೆ. ಇಲ್ಲಿ ಫುಲ್ ಸರೌಂಡಿಂಗ್ ಸುತ್ತಮುತ್ತ ಎಲ್ಲ ತೆಂಗಿನ ಮರನೇ ಜಾಸ್ತಿ ಬೆಳೆಸಿರೋದು. ಆಮೇಲೆ ಇಲ್ಲಿ ನಾನು ಕೇಳಿದೆ ಇಲ್ಲಿ ಏನು ಜಾಸ್ತಿ ಬೆಳೆಸ್ತಾರೆ ಅಂತ. ಅದಕ್ಕೆ ಹೇಳಿದರು ರಾಗಿ, ತೆಂಗು ಮತ್ತು ಕಬ್ಬು ಎಲ್ಲ ಬೆಳೆಸ್ತಾರೆ ಅಂತ. ಇಲ್ಲೂ ಅಷ್ಟೇ ಬ್ಯಾಕ್ ಸೈಡು ತೆಂಗಿನ ಮರ, ಕಬ್ಬು, ಮತ್ತು ಅಲ್ಲಿ ಒಂದು ಸ್ಕೂಲಿದೆ ಹಿಂದ್ಗಡೆ, ಗೌರ್ಮೆಂಟ್ ಸ್ಕೂಲು. ತುಂಬ ಜನ ಮಕ್ಕಳು ಬರ್ತಾರೆ ಅಲ್ಲಿಗೆ ತುಂಬ. ಮತ್ತು ಇಲ್ಲಿ ಹಿಂದ್ಗಡೆ ಇದು ಏನು ದನದ ಕೊಟ್ಟಿಗೆ, ಅದೆಷ್ಟು ದೊಡ್ಡದಿದೆ ಗೊತ್ತಾ ದನದ ಕೊಟ್ಟಿಗೆ. ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ದನಗಳೇನೋ ಇದೆ ಅಲ್ಲಿ. ಅಲ್ಲಿ ಎದುರುಗಡೆ ನೋಡಿ, ಅಲ್ಲಿ ಕೂಡ ಒಂದು ದನದ ಕೊಟ್ಟಿಗೆ ಇದೆ. ಅಲ್ಲಿ ಕೂಡ ಏನಿಲ್ಲ ಅಂದರೂ ತುಂಬ ಅಂದರೆ ತುಂಬ ದನಗಳನ್ನ ಸಾಕಿದ್ದಾರೆ.
ಅಲ್ಲೂ ಅದಿದ್ರಲ್ಲೂ ದನ ಎಲ್ಲ ಇದೆ, ತುಂಬ ದನಗಳಿದಾವೆ ಅಲ್ಲಿ ಅದರಲ್ಲೂ.
ಇದು ಯಾವುದು ನಮ್ಮ ನಮ್ಮ ಆಂಟಿದೇನಲ್ಲ ಇದು, ಇದು ಹಿಂದ್ಗಡೆ ಮನೆಯವರು ಏನೋ ಹಾಕ್ಕೊಂಡಿರೋದು ದನದ ಕೊಟ್ಟಿಗೆ ಮತ್ತು ತೋಟ ಎಲ್ಲ. ಈ ಕಡೆ ಇಲ್ಲಿ ಬಂದರೆ ಇಲ್ಲಿ ಕಿಚನ್ ಕಾಣಿಸುತ್ತೆ ಆಂಟಿ ಮನೆದು. ಒಂದು ಕಿಟಕಿ ಇದೆ, ಇಲ್ಲಿ ಕಿಚನ್ ಕಾಣಿಸುತ್ತೆ ನೋಡಿ. ಎದುರುಗಡೆನೂ ಫುಲ್ಲು ಗ್ರೀನರಿ, ಫುಲ್ಲು ಹಸಿರು, ಬ್ಯಾಕ್ ಸೈಡು ಫುಲ್ಲು ಹಸಿರು, ನೋಡೋಕ್ಕೆ ಚಂದ. ಅದರಲ್ಲೂ ಬೇರೆ ಇವಾಗ ಮೋಡ ಬೇರೆ ಆಗಿಬಿಟ್ಟಿತ್ತಾ, ಇನ್ನೂ ಚೆನ್ನಾಗಿತ್ತು ನೋಡೋದಕ್ಕೆ ಮಾತ್ರ. ಮತ್ತು ಆ ವೆದರೆಲ್ಲ ತುಂಬ ಚೆನ್ನಾಗಿತ್ತು, ಅಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇತ್ತು.
ಇವಾಗ ರೆಡಿ ಆಗಿಬಿಟ್ಟು ನಾವು ಏನೋ ಜಾತ್ರೆ ಇದೆಯಂತೆ, ಸೊ ಜಾತ್ರೆಗೆ ಹೋಗೋಣ ಅಂತ ಹೋಗಿ ಹೊರಡ್ತಾ ಇದ್ದೀವಿ.
ಇಲ್ಲಿ ಚನ್ನಪಟ್ಟಣದಲ್ಲಿ ಒಂದು ಜಾತ್ರೆ ಇದೆಯಂತೆ. ನಾವು ತುಂಬ ಒಳ್ಳೆ ಟೈಮಲ್ಲೇ ಬಂದಿದ್ದೀವಿ, ಜಾತ್ರೆ ಎಲ್ಲ ನೋಡೋಕ್ಕೆ ಸಿಗ್ತಾ ಇದೆ ಇಲ್ಲಿ. ಸೊ ಅಲ್ಲಿ ಒಂದು ಒಂದು ಆಂಜನೇಯ ಸ್ವಾಮಿ ಟೆಂಪಲ್ ಇದೆ. ಸೊ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗಿ ಅಲ್ಲೇ ಜಾತ್ರೆ ಇರೋದು, ಆ ಜಾತ್ರೆ ಎಲ್ಲ ನೋಡ್ಕೊಂಡು ಬರೋಣ ಅಂತ ನಾನು, ಅಮ್ಮ ಮತ್ತು ಆಂಟಿ ಹೋಗ್ತಾ ಇದ್ದೀವಿ ಅಲ್ಲಿ ಜಾತ್ರೆ ನೋಡೋದಕ್ಕೆ ಅಂತ.
ಇಲ್ಲೇ ಇವ್ರ ಮನೆ ಹತ್ರನೇ ಇಲ್ಲಿ ಇದು ಹೈಕೋರ್ಟ್ ಇರೋದು. ಸೊ ಹಾಗೆ ಒಂದು ವೀಡಿಯೋ ಮಾಡಿಕೊಂಡು ಅವ್ರ ಮನೆ ಹತ್ರನೇ, ತುಂಬ ಹತ್ರನೇ ಇದು ಹೈಕೋರ್ಟ್ ಇರೋದು. ಅದರಲ್ಲೂ ಫುಲ್ಲು ಇವಾಗ ಫುಲ್ ಮೋಡ ಆಗಿಬಿಟ್ಟಿದೆ, ಫುಲ್ ಕ್ಲೌಡ್ ಆಗಿದೆ. ಮಳೆ ಬರುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ, ನೋಡೋದ ಏನಾಗತ್ತೆ ಅಂತ. ಟೆಂಪಲಿಗೆ ರೀಚ್ ಆಗುವಷ್ಟೊತ್ತಿಗೆ ಫುಲ್ ಮಳೆ ಅಂದರೆ ಮಳೆ, ಫುಲ್ ಕೊಚ್ಚೆ ಆಗಿಬಿಟ್ಟಿತ್ತು. ನಾನು ಆಂಟಿ ಇಲ್ಲೇ ಇಳ್ಕೊಂಡ್ವಿ ಟೆಂಪಲ್ಗೆ ಹೋಗೋಣ ಅಂತ. ಬಟ್ ಮಳೆ ನಿಲ್ತಾನೆ ಇರಲಿಲ್ಲ. ಅಮ್ಮ ಕಾರೊಳಗೆ ಕುತ್ಕೊಂಡಿದ್ರು, ಬಟ್ ಮಳೆ ನಿಲ್ ನಿಲ್ಲಿಲ್ಲ. ಅದಕ್ಕೆ ನಾನು ಆಂಟಿ ವಾಪಸ್ ಕಾರ್ಗೆ ಹೋಗಿ ಕುತ್ಕೊಂಡ್ವಿ. ಮಳೆ ನಿಂತ ಮೇಲೆ ಟೆಂಪಲ್ಗೆ ಹೋದರೆ ಆಯಿತು ಅಂತ ಅಂದ್ಬಿಟ್ಟು.
ಕಾರ್ ಬೇರೆ ಹಾಕಿಲ್ಲ.
ಹಾಕಿಲ್ಲ ಹಾಕಿಲ್ಲ. ಇದು ಬದ್ಲು ಹಾಕಿದ್ರೆ ಇಲ್ಲ, ಜಾರುತ್ತೆ ಜಾರುತ್ತೆ ಜಾರುತ್ತೆ, ಇದು ಜಾರುತ್ತೆ.
ನಿಧಾನ ಜಾರ್ತದೆ.
ಕೊನೆಗೂ ಮಳೆ ನಿಲ್ಲಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಆಂಟಿ ಫ್ರೆಂಡ್ ಮನೆಗೆ ಬಂದ್ವಿ. ಸೊ ಇಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಇಲ್ಲಿ ಮಳೆ ನಿಂತ ಮೇಲೆ ನಾವು ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಇಲ್ಲೇ ಟೆಂಪಲ್ ಹತ್ರನೇ ಇವ್ರ ಮನೆ ಇತ್ತು.
Hi aunty.
ಸ್ವಲ್ಪ ಮಳೆ ಇಲ್ಲ ಅಲ್ಲ ಪೂಜಾ?
ಇವ್ರ ಮನೆಯೂ ಒಂಥರ ಚೆನ್ನಾಗಿತ್ತು. ಫೋಟೋಸ್ ಎಲ್ಲ ಹಾಕಿದ್ರು. ನನಗೆ ಈ ಫೋಟೋ ತುಂಬ ಇಷ್ಟ ಆಯಿತು ನನಗೆ, ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಮತ್ತು ಇವ್ರದ್ದು ಶೀಟ್ ಮನೆ ಒಂಥರ ಚಂದ. ಮತ್ತು ಇವ್ರ ಮನೇಲಿ ಏನಾದರೂ, ಇವ್ರ ಊರಲ್ಲಿ ಏನಾದರೂ ಹಬ್ಬ ಆದರೆ, ಊರ ಹಬ್ಬ ಅಥವಾ ಜಾತ್ರೆ ಏನಾದರೂ ಆದರೆ ಇವ್ರ ಮನೇಲಿ ಹಬ್ಬದ ಅಡುಗೆ ಮಾಡಿ ಎಲ್ಲರನ್ನೂ ಇನ್ವೈಟ್ ಮಾಡ್ತಾರಂತೆ. ಹಾಗೆ ನಮ್ಮನ್ನ ಕೂಡ ಇನ್ವೈಟ್ ಮಾಡಿದರು, ಅದಕ್ಕೆ ನಾವಿಲ್ಲಿ ಬಂದ್ವಿ. ಚೆನ್ನಾಗಿತ್ತು ಒಂಥರ. ಹಾಗೆ ನಾನು ಅಮ್ಮ ಒಂದು ಹಾಗೆ ಫೋಟೋ ತಕ್ಕೊಂಡ್ವಿ. ನನಗೆ ಮಳೆ ಬಂದರೆ ಈ ಥರ ವಿಂಡೋ ಸೈಡ್ ಕುತ್ಕೊಂಡು ನೋಡೋಕೆ ನನಗೆ ಇಷ್ಟ ಆಗುತ್ತೆ ಈ ಥರ ಮಳೆ ಬಂದರೆ. ಬಟ್ ಹೊರಗಡೆ ಹೋಗಿ ನೆನೆಯೋದು ಅಥವಾ ಹೊರಗಡೆ ಹೋಗೋದು ನಂಗೆ ಇಷ್ಟನೇ ಆಗಲ್ಲ. ಈ ಚೇರ್ ನೋಡಿ ಎಷ್ಟು ಚೆಂದ ಇದೆ.
ಈ ಚೇರ್ ಮಾತ್ರ ಮಸ್ತಾಗಿದೆ, ನಂಗೆ ಖುಷಿ ಆಯಿತು ತುಂಬ. ಏ ನೀವೇನಮ್ಮ ಇಲ್ಲಿ ಅಡ್ಡ ಬರ್ಕೊಂಡು ಒಳ್ಳೆ ಏ ಹಿಂದೆ ಮುಂದೆ ಹೋಗಿ, ಹಿಂದೆ ಮುಂದೆ ಹೋಗಿ, ಹಿಂದೆ ಹಿಂದೆ ಸ್ವಲ್ಪ ಹಿಂಗೆ ಮಾಡಿ. ಹಾಂ, ಚೆನ್ನಾಗಿದೆ ಅಲ್ಲ, ಕ್ರೇಜಿಯಾಗಿದೆ ಮಾತ್ರ ಇದು ಚೇರು. ನಂಗೆ ತುಂಬ. ಅಮ್ಮ ನಂಗೊಂದು ತೆಗ್ಸ್ಕೊಡಿ ಅಮ್ಮ.
ನಾನ್ ನಂಗೆ ನೀನ್ ತೆಗೆಸ್ಕೊಡ್ತೀಯ ಅಂತ.
ಮಕ್ಕ.
ಇಲ್ಲಿ ಅವ್ರ ಮನೇಲಿ ಒಂದು ಬೆಕ್ಕಿತ್ತು. ಅದು ನಾನು ವೀಡಿಯೋ ಮಾಡ್ತಿರೋದು ನೋಡಿಬಿಟ್ಟು ಹೇಗೆ ಹೆದ್ರುಕೊಂಡು ಹೋಗ್ತಿದೆ ಅಂದರೆ, ಯಪ್ಪ ಅದು ಹಾರೋದು ನೋಡಿ, ಇಲ್ಲಿಂದ ಅದು ಅಲ್ಲಿಂದ ಹಾರಿದೆ ಅಂದರೆ ಯಪ್ಪ.
ಸೊ ಮಳೆ ಬರ್ತಿತ್ತು ಅಂತ ಹೇಳಿಬಿಟ್ಟು ಇಲ್ಲಿಗೆ ಬಂದುಬಿಟ್ವಿ ನಾವು. ಟೆಂಪಲ್ಗೆ ಹೋಗಿದ್ವಿ, ಮಳೆ ಬರ್ತಿತ್ತು. ಸೊ ಟೆಂಪಲ್ಗೆ ಹೋಗೋಕೆ ಆಗಿಲ್ಲ ನಮಗೆ. ಅದಕ್ಕೆ ನಾವು ಆಂಟಿದು ಫ್ರೆಂಡ್ ಮನೆಗೆ ಬಂದ್ವಿ.
ನಮಗೆ ಅಂತ ಹಲಸಿನ ಹಣ್ಣು ತಂದು ಕೊಟ್ಟರು. ಏನು ಗಮ್ ಅಂತಿದೆಯಲ್ಲ ಮಮ್ಮಿ, ನಮ್ಮಮ್ಮ ತಿನ್ನೋದು ನೋಡಿ, ಯಪ್ಪ ಗಮ್ ಅಂತಿದೆ.
ಅದೇ ಅವ್ರ ಮನೇಲಿ ಹಬ್ಬದ ಅಡುಗೆ ಮಾಡಿದರು ಅಂತ ಹೇಳಿದ್ನಲ್ಲ, ತುಂಬ ಎಲ್ಲ ಅಂದರೆ ಎಲ್ಲ ಟೇಸ್ಟಿಯಾಗಿತ್ತು. ನನಗೆ ಹೋಳಿಗೆ ಮತ್ತು ಅವ್ರ ಮನೇಲೇ ಮಾಡಿದ ತುಪ್ಪ ಅಲ್ಟಿಮೇಟ್ ಆಗಿತ್ತು ಮಾತ್ರ, ನಂಗೆ ಅದು ತುಂಬ ಇಷ್ಟ ಆಯಿತು. ಅದ್ರ ಜೊತೆಗೆ ರಸಮ್ಮು, ರೈಸ್ ರಸಮ್ಮು, ಮಜ್ಜಿಗೆ, ಇನ್ನೂ ಏನೇನೋ ಇತ್ತು. ಊಟ ಎಲ್ಲ ಆದಮೇಲೆ ಆಂಟಿದಿರೋದು ಕೇಳಬೇಕಾ, ಎಲ್ಲ ಮಾತಾಡ್ಕೊಂಡು ಕುತ್ಕೊಂಡಿದ್ರು. ಮಳೆ ಬೇರೆ ಬರ್ತಿತ್ತಲ್ಲ, ಸೊ ಹೊರಗಡೆ ಹೋಗ್ಲಿಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರನೇ ಇಲ್ಲೇ ಮಾತಾಡಿಕೊಂಡು ಕುತ್ಕೊಂಡಿದ್ರು. ಅವರೇ ಆಂಟಿ. ಅವರಂತೂ ಸ್ಮೈಲಿ ಫೇಸ್ ಮಾತ್ರ ಆಂಟಿದು, ನಗಾಡ್ಕೊಂಡೇ ಇರ್ತಾರೆ ಆಂಟಿ ಮಾತ್ರ. ನಂಗೆ ತುಂಬ ಖುಷಿ ಆಯಿತು ಆಂಟಿನ ನೋಡಿ. ಮತ್ತು ಅವ್ರ ಮನೆ ಹೊರಗಡೆ ಗಾರ್ಡನ್ ಥರ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ರೋಸ್ ಗಿಡ ಅಂತೆ, ಆಮೇಲೆ ಇದು ಕನಕಾಂಬ್ರ ಹೂವು ಇಲ್ಲಿದೆ ನೋಡಿ, ಕನಕಾಂಬ್ರ ಹೂವು ತುಂಬ ಚೆನ್ನಾಗಿದೆ. ಅದನ್ನು ಕಟ್ಟಿಬಿಟ್ಟು ದೇವರಿಗೆಲ್ಲ ಹಾಕ್ಬೋದು ಆ ಥರ. ಮತ್ತು ಶೋ ಗಿಡಗಳು ಅದೆಲ್ಲ ಇದೆ. ಮತ್ತು ಮೇಲ್ಗಡೆಯಲ್ಲಿ ನುಗ್ಗೆ ಸೊಪ್ಪು, ನುಗ್ಗೆ ಮರ, ನುಗ್ಗೆಕಾಯಿ ಮರ, ಅದ್ರ ಸೊಪ್ಪಿಂದ ಪಲ್ಯ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಹೊರಗಡೆ ಅವ್ರ ಮನೆ ಹೊರಗಡೆ ಎಷ್ಟು ನೋಡಿ ಗಾರ್ಡನ್ ಥರ ಮಾಡ್ಕೊಂಡಿದ್ದಾರೆ, ಅದು ನಂಗೆ ತುಂಬ ಇಷ್ಟ ಆಯಿತು. ಅದಕ್ಕೇ ನಾನು ವಿಡಿಯೋ ಮಾಡಿಕೊಂಡೆ ಒಂದು. ಸೊ ಇವಾಗ ಮಳೆ ನಿಲ್ತು ಅಂತ ಅಂದ್ಬಿಟ್ಟು ಟೆಂಪಲ್ಗೆ ಹೋಗೋಣ ಅಂತ ಹೊರಟ್ವಿ. ಅಲ್ಲಿ ಊಟ ಮುಗಿಸ್ಕೊಂಡು ಇವಾಗ ಟೆಂಪಲಿಗೆ ಬಂದ್ವಿ. ಇದೇ ಆಂಜನೇಯ ಸ್ವಾಮಿ ಟೆಂಪಲ್ಲು. ಇಲ್ಲೇ ಸುತ್ತಮುತ್ತನೇ ಲೈಕ್ ಜಾತ್ರೆ ನಡೆಯೋದು. ಇವಾಗ ನಾವು ಇವಾಗ ಬಂದಿರೋದ್ರಿಂದ ಮಳೆ ಇತ್ತಲ್ವ, ಸೊ ಅದಕ್ಕೋಸ್ಕರನೇ ಅಷ್ಟು ಜನ ಇರಲಿಲ್ಲ. ಇಲ್ಲಾಂದರೆ ತುಂಬ ಅಂದರೆ ತುಂಬ ಜನ ಇರೋದಂತೆ, ಅಷ್ಟು ಕಾಲಿಡೋಕ್ಕೆ ಜಾಗ ಆಗ್ತಿರ್ಲಿಲ್ವಂತೆ, ಅಷ್ಟು ಜನ ಇರೋದಂತೆ. ನಮಗೆ ಚೆನ್ನಾಗಿ ದರ್ಶನ ಆಯಿತು ಮಾತ್ರ. ಇಲ್ಲೇ ಎದುರುಗಡೆ ಇದು ವಾದ್ಯಗೋಷ್ಠಿ ಅದೆಲ್ಲ ಇತ್ತು. ಇಲ್ಲಿ ಡೆಕೋರೇಷನ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ಇದೆಲ್ಲ ಫುಲ್ ಸೆಟ್ಟಿಂಗ್ ಹಾಕಿರೋದು, ದೇವ್ರದ್ದು ದೇವ್ರದ್ದು ಈ ಥರ ಎಲ್ಲ ಅಲಂಕಾರ ಮಾಡಿ ಸೆಟ್ಟಿಂಗ್ ಹಾಕಿರೋದು.
ಇವಾಗ ನಾವು ಎಲ್ಲ ಇದಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ಎಲ್ಲಿಗೆ?
ಸಸ್ಪೆನ್ಸ್ ಸಸ್ಪೆನ್ಸ್ ಅಲ್ಲಿ ಹೋಗಿ ತೋರಿಸ್ತೀವಿ.
ಚಾಮುಂಡೇಶ್ವರಿ ಮಕ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಅದು ಹಂಗೆ ಹೇಳ್ಬೇಕು, ಅಲ್ಲಿ ಹೋಗಿ ತೋರಿಸ್ತೀವಿ.
ನೋಡಿ, ನಾವೆಲ್ಲ ರೆಡಿ ಆಗಿರೋದು. ಆಂಟಿ,
ಗೌಡಗೆರೆ ಚಾಮುಂಡೇಶ್ವರಿ.
ಮಮ್ಮಿ ಎಲ್ಲ ಹೋಗ್ತಾ ಇದೀವಿ.
ಗೌಡ ಗೌಡಗೆರೆ ಚಾಮುಂಡೇಶ್ವರಿ.
ಯಾವುದು? ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್.
ನಾವು ಅಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್ ಇಂದ ಮನೆಗೆ ಹೋಗಿ ಫುಲ್ಲು ನೆಂದುಬಿಟ್ಟಿದ್ವಿ ಅಲ್ವಾ ನಾನು ಮತ್ತು ಆಂಟಿ. ಅದಕ್ಕೆ ಮನೆಗೆ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ನಾವಿಲ್ಲಿ ಚಾಮುಂಡಿ ಟೆಂಪಲ್ಗೆ, ಚಾಮುಂಡೇಶ್ವರಿ ಟೆಂಪಲ್ಗೆ ಬಂದ್ವಿ. ನಂಗೆ ತುಂಬ ದಿವಸದಿಂದ ಅಂದ್ಕೊತಿದ್ದೆ ನಾನು ಈ ಟೆಂಪಲಿಗೆ ಬರಬೇಕು ಅಂತ ಅಂದ್ಬಿಟ್ಟು, ಅದಕ್ಕೋಸ್ಕರನೇ ಈ ಟೆಂಪಲಿಗೆ ಬಂದ್ವಿ. ತುಂಬ ಖುಷಿಯಾಯಿತು. ಅದೇ ಮಳೆ ಇರೋ ಕಾರಣದಿಂದ ಜನನೇ ಇರಲಿಲ್ಲ. ಅದೊಂದು ಏನಂದರೆ ಚೆನ್ನಾಗಿ ದರ್ಶನ ಮಾಡಿದ್ವಿ. ಇಲ್ಲಾಂದರೆ ತುಂಬ ಅಂದರೆ ತುಂಬ ಜನ ಇರೋದಂತೆ, ಎವ್ರಿ ಡೇ ತುಂಬ ಜನ ಇರೋದಂತೆ. ಮತ್ತು ಇಲ್ಲಿ ಕಾಯೆಲ್ಲ ಕಟ್ತಾರೆ ಇಲ್ಲಿ. ಆಮೇಲೆ ಇಲ್ಲಿ ಬಸವ ಇತ್ತು. ಇದು ಇವಾಗ ಹೊಸ ಬಸವ ಇದೆ. ಇದು ಈ ಸ್ಟ್ಯಾಚು ಬಂದುಬಿಟ್ಟು ಹಳೆ ಹಳೆ ಬಸವ ಅಂತೆ. ಅದು ಇವಾಗ ತೀರೋಗ್ಬಿಟ್ಟಿದೆ, ಇವಾಗ ಇಲ್ಲ ಅದು. ಮತ್ತು ಇಲ್ಲಿಂದ ಟೆಂಪಲ್ ಎಲ್ಲ ಮುಗಿಸ್ಕೊಂಡು ನಾವು ಇಲ್ಲಿ ಜಾತ್ರೆಗೆ ಬಂದ್ವಿ. ಆವಾಗ ನಾವು ಬರೀ ಟೆಂಪಲ್ ವಿಸಿಟ್ ಮಾಡಿದ್ದಷ್ಟೇ, ನಾವೇನು ಜಾತ್ರೆಗೆ ಏನು ಬಂದಿರಲಿಲ್ಲ, ಟೆಂಪಲ್ ವಿಸಿಟ್ ಮಾಡಿದ್ದು. ಇವಾಗ ನೈಟ್ ನಾವು ಅಲ್ಲಿ ಚಾಮುಂಡೇಶ್ವರಿ ಟೆಂಪಲ್ ಮುಗಿಸ್ಕೊಂಡು ಇಲ್ಲಿ ಜಾತ್ರೆ ನೋಡೋಣ. ಜಾತ್ರೆ ನೈಟ್ ಹೊತ್ತೇ ಅಲ್ವಾ ಚಂದ ನೋಡೋಕ್ಕೆ, ಅದಕ್ಕೋಸ್ಕರನೇ ಇಲ್ಲಿ ಜಾತ್ರೆಗೆ ಬಂದ್ವಿ. ನನಗೆ ಈ ಥರ ಜಾತ್ರೆ ಎಲ್ಲ ಅಂದರೆ ತುಂಬ ಖುಷಿ ನನಗೆ. ಬಟ್ ನನಗೆ ಇದೆಲ್ಲ ರೇರ್, ನನಗೆ ಯಾವಾಗಲೂ ಸಿಕ್ಕಲ್ಲ ಈ ಜಾತ್ರೆ ಎಲ್ಲ. ನನಗೆ ಈ ಸರ್ತಿ ಚನ್ನಪಟ್ಟಣಕ್ಕೆ ಬಂದಿರೋ ಟೈಮ್ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ, because ನನಗೆ ಜಾತ್ರೆ ಎಲ್ಲ ಸಿಕ್ತಲ್ವ ನೋಡೋದಕ್ಕೆ, ಅದಕ್ಕೆ ನಂಗೆ ತುಂಬ ಖುಷಿ. ಮತ್ತು ನನಗೆ ಈ ಹೂವಿನ ಡೆಕೋರೇಷನ್ ಎಲ್ಲ ಇದೆಯಲ್ವ, ಅದು ನನಗೆ ತುಂಬ ಇಷ್ಟ ಆಯಿತು. ನನಗೆ ಎಷ್ಟು ಚೆಂದ ಮಾಡಿದ್ದಾರೆ ಅಲ್ವಾ ಹೂವಿನ ಡೆಕೋರೇಷನ್ ಎಲ್ಲ, ನನಗಷ್ಟು ಇಷ್ಟ ಆಯಿತು ಆ ಡೆಕೋರೇಷನ್ಸ್ ಎಲ್ಲ. ಮತ್ತು ಅಲ್ಲಿ ಎದುರುಗಡೆ ನೋಡಿ ಅದು ತೇರು, ಜಾತ್ರೆ ಅಂದಮೇಲೆ ತೇರೆಲ್ಲ ಇದ್ದೇ ಇರತ್ತಲ್ವ, ಬಟ್ ಅದಕ್ಕೂ ಅಷ್ಟೇ ಎಷ್ಟು ಚೆನ್ನಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿದ್ದಾರೆ. ಅದು ನಂಗೆ ತುಂಬ ಖುಷಿ ಆಯಿತು ಆ ಡೆಕೋರೇಷನ್ ಎಲ್ಲ ನೋಡಿ, ಅಷ್ಟು ಚೆಂದ ಮಾಡಿದರು. ಇವಾಗ ಸ್ವಲ್ಪ ಮಳೆ ಎಲ್ಲ ನಿಂತಿದೆ. ಇವಾಗ ಮಳೆ ಇದ್ದಿದ್ರೆ ಇವಾಗ ಬರಲಿಕ್ಕೆ ಆಗ್ತಿರಲಿಲ್ಲ. ನೋಡಿ ನನ್ನ ಮಮ್ಮಿ ಮತ್ತು ಆಂಟಿ ಹೆಂಗೆ ಹೋಗ್ತಿದ್ದಾರೆ.
ಹೇಳಬೇಕಂದ್ರೆ ನಾವು ಬೆಳಗ್ಗೆ ಬಂದಿದ್ದೇ ಒಳ್ಳೆಯದಾಯಿತು ದೇವಸ್ಥಾನಕ್ಕೆ. ಯಾಕಂದರೆ ಆವಾಗ ಮಳೆ ಇತ್ತಲ್ವ, ಸೊ ಅದಕ್ಕೋಸ್ಕರನೇ ಜನ ಅಂತೂ ಅಷ್ಟು ಇರಲೇ ಇರಲಿಲ್ಲ. ಇವಾಗ ಮಳೆ ಇರಲಿಲ್ಲ ಮತ್ತು ನೈಟ್ ಬೇರೆ ಆಗಿತ್ತಲ್ವ, ಜನ ಅಂತೂ ಎಷ್ಟು ಜನ ಅಂದರೆ ಆ ಕ್ಯೂ ಮಾತ್ರ ಹೆವಿ, ತುಂಬ ದೊಡ್ಡ ಕ್ಯೂ ಇತ್ತು. ಆ ಕ್ಯೂ ಅಲ್ಲಂತೂ ಹೋಗೋಕೆ ಆಗ್ತಿರ್ಲಿಲ್ಲ, ಅಷ್ಟು ಜನ ಇದ್ದರು. ಮತ್ತು ಅದಕ್ಕೆ ನಾವು ಬೆಳಗ್ಗೆ ಬಂದಿದ್ದು ತುಂಬಾ ಒಳ್ಳೆಯದಾಯಿತು. ಇವಾಗ ಸುಮ್ಮನೆ ಹೀಗೆ ಜಾತ್ರೆ ಈ ಥರ ಎಲ್ಲ ನೋಡೋದೇ ಚೆಂದ ಅಲ್ವಾ ಜಾತ್ರೆಯಲ್ಲಿ. ನಂಗೆ ಈ ಥರ ನೋಡೋದಂದರೆ ತುಂಬ ಖುಷಿ. ಈ ಥರದ್ದೆಲ್ಲ ಜಾತ್ರೆಯಲ್ಲಿ ಇದೆಲ್ಲ ಏನೇನೋ ಸಾಮಾನುಗಳೆಲ್ಲ ಇಟ್ಟಿರ್ತಾರಲ್ವ ಆಟ ಆಡೋಕ್ಕೆ, ತಿನ್ನೋದಕ್ಕೆ ಅಂತೆಲ್ಲ, ಅದನ್ನೆಲ್ಲ ನೋಡೋದಕ್ಕೆ ಇಷ್ಟ. ಜಾತ್ರೆ ಅಂದಮೇಲೆ ಈ ಕಡಲೆಪುರಿ ಇದೆಲ್ಲ ಇಟ್ಟೇ ಇಟ್ಟಿರ್ತಾರೆ.
ಅದನ್ನೆಲ್ಲ ನೋಡಿಕೊಂಡು ಆ ಮರಕ್ಕೆ ಎಷ್ಟು ಚೆಂದ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಆ ಮರ ಅದೆಲ್ಲ ನೈಟ್ ಹೊತ್ತು ಬಂದರೆ ಈ ಥರ ಲೈಟಿಂಗ್ಸ್ ಎಲ್ಲ ನೋಡಲಿಕ್ಕೆಲ್ಲ ನಮಗೆ ಸಿಗ್ತದೆ. ಡೇಯಲ್ಲಿ ಬಂದರೆ ಆ ಲೈಟಿಂಗ್ಸ್ ಎಲ್ಲ ಅಷ್ಟು ಇರಲ್ಲ. ಸುಮ್ಮನೆ ಈ ಥರದ್ದೆಲ್ಲ ನೋಡೋದು, ತಗೊಳ್ಳೋದೆಲ್ಲ ಏನಿಲ್ಲ, ಸುಮ್ಮನೆ ನೋಡೋಕ್ಕೆ ಚೆಂದ ಅಲ್ವಾ, ಅದಕ್ಕೆ ಹಿಂಗೆ ನೋಡ್ತಾ ಹೋಗೋದು. ನನಗಂತೂ ಈ ಥರ ನೋಡೋದಂತೂ ತುಂಬ ಖುಷಿ. ತಗೊಳ್ತೀವೋ ಬಿಡ್ತೀವೋ ಅದು ಸೆಕೆಂಡ್ರಿ, ತಗೊಳ್ಳೇಬೇಕು ಅಂತ ಏನಿಲ್ಲ, ಅಥವಾ ನೋಡಬಾರ್ದಂತನೂ ಏನಿಲ್ಲ. ತೊಗೊಂಡ್ರೆ ಮಾತ್ರ ನೋಡಬೇಕು, ಇಲ್ಲಾಂದರೆ ನೋಡಬಾರ್ದು, ಆ ಥರ ಎಲ್ಲ ಏನೂ ಇಲ್ಲ. ನೋಡೋದು ಖುಷಿ ಆಗತ್ತೆ, ಏನೆಲ್ಲ ಇಟ್ಟಿದ್ದಾರೆ, ಯಾವ ಯಾವ ಥರ ಇಟ್ಟಿದ್ದಾರೆ, ಏನೇನು ಪ್ರಾಡಕ್ಟ್ಸ್ ಇಟ್ಟಿದ್ದಾರೆ. ಸೊ ಅದೆಲ್ಲ ನೋಡೋದು ನೋಡೋಕ್ಕೆ ಚೆಂದ. ನನಗಂತೂ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಪ್ರತಿಯೊಂದು ಅಂಗಡಿನೂ ಬಿಟ್ಟಿಲ್ಲ, ಯಾವ್ದ್ಯಾವ್ದು ಅಂಗಡಿ ಇದೆ ಎಲ್ಲನೂ ನೋಡಿಕೊಂಡೇ ಹೋಗಿರೋದು ನಾವು. ಇಲ್ಲೇ ಅಕ್ಕಪಕ್ಕ ಮನೆಯೆಲ್ಲ ಇರತ್ತಲ್ಲ, ಇಲ್ಲೊಂದು ನಾಯಿನ ಕಟ್ಟಿ ಹಾಕಿದ್ರು. ಎಷ್ಟು ಕ್ಯೂಟ್ ಇತ್ತು ಅಂದರೆ ನನಗೆ ನಾಯಿ ಅಂದ್ರೇ ತುಂಬ ಇಷ್ಟ. ನಾನು ಹೋಗಿ ಮಾತಾಡಿಸ್ಬೇಕು ಅಂತ ನಾನು ಹೋಗಿ ಟ್ರೈ ಮಾಡ್ತಾಯಿದ್ದೆ. ಮತ್ತು ಭಯ, ಎಲ್ಲಿ ಅದು ಬೊಗಳು ಬಿಡುತ್ತಾ ಕಚ್ಚಿಬಿಡುತ್ತಾ ಅಂತ ಅದೊಂದು ಭಯ. ಬಟ್ ನಂಗೆ ನಾಯಿ ಅಂದ್ರೇ ತುಂಬ ಇಷ್ಟ. ಅದು ಬೀದಿ ನಾಯಿ ಆಗಿದ್ದರೂ ಪರವಾಗಿಲ್ಲ, ನಾನು ಹೋಗಿ ಮಾತಾಡಿಸ್ತೀನಿ ಆ ಥರ. ಮತ್ತು ಇಲ್ಲಿ ಹೀಗೆ ನನ್ನ ಅಮ್ಮ ಮತ್ತು ಆಂಟಿ ನಿಂತ್ಕೊಂಡು ನೋಡೋದು ಈ ಪ್ರತಿಯೊಂದೂ. ನಾನು ಹಂಗೆ ಅದು ಗೊತ್ತಾಗ್ತಿರ್ಲಿಲ್ಲ ಏನಿದು, ಏಂತಕ್ಕೆ ಯೂಸ್ ಮಾಡ್ತಾರೆ ಅಂತ. ಅದನ್ನು ಕೇಳಿ ಕೇಳಿ ನಾನು ತಿಳ್ಕೊತಿದ್ದೆ ಏಂತಕ್ಕೆ ಯೂಸ್ ಮಾಡ್ತಾರೆ ಅಂತ ಎಲ್ಲ. ಆಮೇಲೆ ಆ ಕಡೆ ಉಪ್ಪಿನಕಾಯಿ ಮಾಡಿಡ್ತಾರಲ್ವ, ಅದು ಒಂದು ಡಬ್ಬ ಥರ ಪಿಂಗಾಣಿದು, ನಂಗೆ ಅದು ತುಂಬ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿದೆ ಅಂತ. ಕೆಲವೊಂದು ನೋಡೋದಕ್ಕೆ ತುಂಬ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿತ್ತು. ನಾನು ಮತ್ತೆ ಹೋಗಿ ಕೇಳೋದು, ಇದಕ್ಕೆ ರೇಟ್ ಎಷ್ಟು, ಇದಕ್ಕೆಷ್ಟು, ಅದಕ್ಕೆಷ್ಟು ಅಂತ. ಬಟ್ ತೊಗೊಳ್ಳೋದು ಮಾತ್ರ ಏನೂ ಇಲ್ಲ, ಕೇಳೋದಷ್ಟೆ. ಜಾತ್ರೆ ಅಂದಮೇಲೆ ಗೇಮ್ಸ್ ಎಲ್ಲ ಇಟ್ಟಿರ್ತಾರಲ್ವ, ಹಾಗೆ ಗೇಮ್ಸ್ ಎಲ್ಲ ಇಟ್ಟಿದ್ದರು.
ಒಂಥರ ಕಾಣ್ತಿದ್ದೀನಾ? ಕಾಣ್ತಿದ್ದೀನಾ? ಆ? ಮತ್ತೆ ನನ್ನ ಕೇಳಿದ್ರೆ ಬರೀಲಿ ಒಂದು ಇದ್ರೆ ಕೊಡಿ ಇವನಿಗೆ.
ಆ ಚಿಕ್ಕ ಹುಡುಗ ಬಂದುಬಿಟ್ಟು ನನ್ನ ಅಮ್ಮನ ಹತ್ರ ಜೋಳ ಇದೆಯಾ ಅಂತ ಕೇಳ್ತಿದ್ದ. ಅದಕ್ಕೆ ನನ್ನಮ್ಮ ಸ್ವಲ್ಪ ರೇಗಿಸ್ತಿದ್ರು ಅವನ್ನ ಇಟ್ಕೊಂಡು, ಅವನು ಓಡೋಗ್ಬಿಟ್ಟ. ಅಷ್ಟೇ, ನಾವು ಇಲ್ಲಿಗೆ ಎಂಡಾಯಿತು. ನಾವು ಇಲ್ಲೇ ಸ್ವಲ್ಪ ಎಲ್ಲ ತಿಂದ್ಕೊಂಡು ಮನೆಗೆ ಹೊರಟ್ವಿ. ಲೇಟ್ ಆಗಿಬಿಟ್ಟಿತ್ತಲ್ವ, ಸೊ ಅದಕ್ಕೋಸ್ಕರನೇ ಮನೆಗೆ ಹೊರಟ್ವಿ ನಾವು. ಅಷ್ಟೇ, ನಾ ಈ ವಿಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ. ನಾನಿವತ್ತು ಬೆಳಗ್ಗೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಂಟಿ ಚಪಾತಿ ಮಾಡ್ತಿದ್ರು ಬ್ರೇಕ್ಫಾಸ್ಟಿಗೆ. ಅದು ನೋಡ್ತಿದ್ದೆ, ಲೇಯರ್ ಚಪಾತಿ ಮಾಡ್ತಿದ್ರು. ಸೊ ಅದನ್ನು ನೋಡ್ತಿದ್ದೆ ಹೇಗೆ ಮಾಡ್ತಾರೆ ಏನು ಅಂತ. ಅವ್ರು ಮಾಡೋ ಶೈಲಿನೇ ಬೇರೆ ಇರತ್ತೆ. ಸೊ ಅದಕ್ಕೋಸ್ಕರನೇ ನೋಡ್ಕೊತಿದ್ದೆ. ಪ್ರತಿಯೊಬ್ಬರೂ ಅಡುಗೆ ಮಾಡೋ ಶೈಲಿ ಡಿಫ್ರೆಂಟ್ ಆಗಿರತ್ತೆ ಅಲ್ವಾ, ಸೊ ಅದಕ್ಕೋಸ್ಕರನೇ ವಿಡಿಯೋ ಮಾಡ್ಕೊತಾ ಇದ್ದೆ.
ಇದು ಒಂದು ಲೇಯರು, ಇದು ಒಂದು ಲೇಯರು, ಇದು ಒಂದು ಲೇಯರು. ಆ ದೊಡ್ಡ ಮೂರು ಚಪಾತಿ ತಿನ್ನಂಗಿದೆ ಇದು. ನಮ್ಮದೆಲ್ಲ ಊಟ ತಿಂಡಿ ಆಗಿ ಬ್ರೇಕ್ಫಾಸ್ಟ್ ಆಗಿ ಒನ್ ಅವರ್ ಆದಮೇಲೆ ನನ್ನ ಮಮ್ಮಿ ಇವಾಗ ಎದ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ ನೋಡಿ. ಇದು ಲೇಯರ್ ಚಪಾತಿ ಮಾಡಿರೋದು ಆಂಟಿ. ಏನು ಚಾಲೆಂಜ್ ಮೇಲೆ ಮೂರು ಚಪಾತಿ ತಿಂತೀನಿ, ಒಂದು ಚಪಾತಿನೇ ಮೂರು ಚಪಾತಿ ತಿನ್ನಂಗಿರುತ್ತೆ ಆಂಟಿ ಮಾಡಿರೋದು. ನನ್ನ ಹೇಳಿರೋದು ಮೂರು ಚಪಾತಿ ತಿಂತೀನಿ ಅಂತ, ಆದರೂ ತಿನ್ನೋಕ್ಕಾಗದೆ ಇವಾಗ ಎರಡೇ ಎರಡು ಎರಡೇ ಎರಡು ಚಪಾತಿ ಮಾಡಿಸ್ಕೊಂಡು ಹಾಕೊಂಡಿದ್ದಾರೆ. ನೋಡಬೇಕು ತಿಂತಾರ ಅಂತ. ಇವ್ರು ಇದಕ್ಕೆ ಸಕ್ಕರೆ ಸಕ್ಕರೆ ಕಾಂಬಿನೇಷನ್ ಮಾಡ್ಕೊಂಡಿದ್ದಾರೆ. ಈ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಚಪಾತಿಗೆ ಸಕ್ಕರೆ. ಆಂಟಿ ಎಷ್ಟು ಚೆನ್ನಾಗಿ ದಾಲ್ ಮಾಡಿದ್ದಾರೆ, ಅದು ತಿನ್ನೋದು ಬಿಟ್ಟು ಚಪಾತಿಗೆ ಸಕ್ಕರೆ ಹಾಕೊಂಡು ತಿಂತಾ ಇದ್ದಾರೆ. ಇಂಥವರೆಲ್ಲ ಏನಿದು, ಹ್ಞೂ ಜನರು ಸರಿ ಇಲ್ಲ.
ನಾನಿವಾಗ ರೆಡಿಯಾಗಿ ಬ್ಯಾಂಗ್ಳೂರಿಗೆ ಹೊರಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಬಾಯ್ ಹೇಳೋಣ ಅಂತ ಅಂದ್ಬಿಟ್ಟು ನನ್ನ ಮಮ್ಮಿನೂ ಅಷ್ಟೇ ಎಲ್ಲ ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ನಾನು ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಆಂಟಿ ಆ್ಯಕ್ಚುಲಿ ಬರ್ತೀನಿ ಅಂತ ಅಂದರು, ಬಟ್ ಲಾಸ್ಟಿಗೆ ಯಾಕೋ ಬರಲ್ಲ ಅಂತ ಅಂದರು. ಸೊ ಚನ್ನಪಟ್ಟಣದಿಂದ ಹೋಗೋಕ್ಕೆ ಲೈಕ್ ಮನಸ್ಸೇ ಆಗಲ್ಲ, ಎಷ್ಟು ಬೇಗ ತ್ರೀ ಡೇಸ್ ಆಗೋಯ್ತು ಅಂತ ಫೀಲ್ ಆಗತ್ತೆ. ಆದ್ರೂ ಇಲ್ಲಿ ಬಂದು ಒಂಥರ ಮೈಂಡ್ ರಿಲ್ಯಾಕ್ಸ್ ಆಗಿ ಒಂದು ತ್ರೀ ಡೇಸ್ ಸ್ವಲ್ಪ ಗಮ್ಮತ್ತು ಮಾಡಿ ಎಲ್ಲ ಹೊರಟಿದ್ದು ಚೆನ್ನಾಗಿತ್ತು ತ್ರೀ ಡೇಸ್. ಬಟ್ ಹೋಗಬೇಕಾದ್ರೆ ಏನೋ ಬೇಜಾರಾಗತ್ತೆ.
ಐದು ಇಸ್ಕೊಂಬಂದಿದ್ದು ನಾನು, ಬ್ಯಾಗ್ ತಂದಿದ್ದು ನಾನು.
ಆಮೇಲೆ ಹೋಗಿ ಎತ್ಕೊಂಡ್ಬಂದು ಕಾರಲ್ಲಿ.
ಇಳಿ ಇಳಿ ಇಳಿ, ನೀನ್ ಜಾಸ್ತಿ ಹಿಡಿತೀಯ, ನಾನ್ ಜಾಸ್ತಿ ಹಿಡಿತೀನಿ ನೋಡೋಣ. ಇಳಿ.
ಬಾಯ್ ತೇಜು. ಅಳ್ಬೇಡ, ಯಾಕ್ ಅಳ್ತೀಯ? ಅಯ್ಯೋ.
ಗಂಡನ ಮನೆ ಗಂಡನ ಮನೆಗೆ ಹೋಯ್ತಾಳೆ ಅಂತ, ಗಂಡನ ಮನೆಗೆ ಹೋಯ್ತಾಳೆ ಅಂತ ಅಳ್ತಾಳೆ.
ಹೋಯ್ ಹೋಯ್, ಆದ್ರೂ ಆಂಟಿ ಬರ್ಬೋದಿತ್ತಪ್ಪ.
ಆಂಟಿ ನಮ್ಮನ್ನ ಕಳ್ಸ್ಕೊಡೋಕ್ಕೆ ಅಂತ ಕೆಳಗಡೆಗೆ ಬಂದಿದ್ದರು. ತೇಜು ಮತ್ತು ಆಂಟಿದ ಮಮ್ಮಿ ಎಲ್ಲ ಮೇಲ್ಗಡೆನೇ ನಿಂತ್ಕೊಂಡು ಬಾಯ್ ಮಾಡ್ತಾಯಿದ್ರು. ನಾನು ಇಲ್ಲಿಂದನೇ ಬಾಯ್ ಮಾಡ್ತಾಯಿದ್ದೆ ಅವರಿಗೆ. ಬಟ್ ಆಂಟಿ ಬರಲಿಲ್ಲ ಅಂತ ಬೇಜಾರು. ಆಂಟಿ ಬಂದಿದ್ದಿದ್ರೆ ಓ ಆಂಟಿನೂ ನಮ್ಮ ಜೊತೆಗೆ ಬರ್ತಿದ್ದಾರೆ ಅನ್ನೋದು ಖುಷಿಯಿಂದ ಹೋಗ್ತಾಯಿದ್ದೆ. ಬಟ್ ಆಂಟಿ ಬರಲಿಲ್ಲ, ಅದೊಂದು ಬೇಜಾರಿತ್ತು ನನಗೆ. ಬಟ್ ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಹೇಳಿದ್ದಾರೆ ಬೆಂಗಳೂರಿಗೆ, ನೋಡಬೇಕು ಏನಂತ.
ಹಾಗೆ ಇವ್ರಿಗೆಲ್ಲ ಬಾಯ್ ಮಾಡಿ ನಾವು ಹೊರಟ್ವಿ ಬೆಂಗಳೂರಿಗೆ. ಆ ಮಕ್ಕಳೆಲ್ಲ ನೋಡಿ ಸ್ಕೂಲಿಂದ ಆಲ್ಮೋಸ್ಟ್ ನಾವು ಹೊರಡಬೇಕಾದ್ರೆ ಈವ್ನಿಂಗ್ ಆಗಿತ್ತು. ಸ್ಕೂಲಿಂದ ಎಲ್ಲ ಮನೆಗೆ ಹೋಗ್ತಿದ್ದಾರೆ ಮಕ್ಕಳೆಲ್ಲ. ನಾನು ಆಲ್ ಇಲ್ಲಿ ಬಂದು ತ್ರೀ ಡೇಸ್ ಆಯಿತು, ಬಟ್ ವೀಡಿಯೋ ಎಲ್ಲ ಎಡಿಟ್ ಮಾಡಿ ಹಾಕೋಷ್ಟೊತ್ತಿಗೆ ಲೇಟ್ ಆಯಿತು. ನಾನು ತ್ರೀ ಡೇಸ್ ಅಷ್ಟೇ ಇದ್ದಿದ್ದು ನಾನು ಚನ್ನಪಟ್ಟಣದಲ್ಲಿ. ತ್ರೀ ಡೇಸ್ ಹೆಂಗೆ ಹೋಯ್ತಂತಲೇ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿತ್ತು. ಮಳೆ ಒಂದು ಇರಲಿಲ್ಲ ಅಂದಿದ್ದರೆ ಇನ್ನೂ ಚೆನ್ನಾಗಿರೋದು. ಸರಿ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.